Hi, hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಕಡೆಯಿಂದ ಕೊಡುವಂಥ ಒಂದು ಸ್ಕಾಲರ್ಶಿಪ್ ಫೌಂಡೇಶನ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಸ್ಕಾಲರ್ಶಿಪ್ ಕಡೆಯಿಂದ ನೀವು ಪ್ರತಿ ತಿಂಗಳು ಕೂಡ ಸ್ಕಾಲರ್ಶಿಪ್ ಅಮೌಂಟನ್ನು ಪಡ್ಕೋಬೋದು. ಇದು ಪ್ರತಿ ತಿಂಗಳು ಬರುತ್ತೆ. 60%ಗಿಂತ ನಿಮ್ದು ಏನಾದರೂ ಜಾಸ್ತಿ ಆಗಿದ್ದರೆ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಸೊ ಇದನ್ನು ಆಫ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅದರ ಪ್ರೊಸೀಜರ್ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಈ ಒಂದು ಸ್ಕಾಲರ್ಶಿಪ್ಗೆ ಎಲ್ಲರೂ ಎಲಿಜಿಬಲ್ ಇರ್ತೀರ. PUC first year, second year, degree, graduations, professional courses ಎಲ್ಲ ರೀತಿಯಾಗಿ ನಿಮಗೆ ಇಲ್ಲಿ ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರ್ತವೆ, ಎಷ್ಟೆಷ್ಟು ಪರ್ಸೆಂಟೇಜ್ ಆಗಿರ್ಬೇಕಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದಿರಿ, ಸೊ ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ. ನಿಮ್ಗೆ ಏನಾದರೂ ತಿಳಿಲಿಲ್ಲ ಅಂದರೆ ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಸ್ಕಾಲರ್ಶಿಪ್ 2024ನಲ್ಲಿ ಈ ಒಂದು ಅಪ್ಲಿಕೇಶನ್ನ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಅಪ್ಲಿಕೇಶನ್ ಹಾಕುವ ಡೇಟ್ ಎಲ್ಲಿವರೆಗೂ ಇರುತ್ತಪ್ಪ ಅಂದರೆ 2024 ಡಿಸೆಂಬರ್ ಎಂಡ್ವರೆಗೂ ಕೂಡ ಎಲ್ಲರೂ ಅಪ್ಲೈ ಮಾಡ್ಬೋದು. ಸೊ ಈ ಒಂದು ಸ್ಕಾಲರ್ಶಿಪ್ನ ಆಫ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನಿಮಗೆ ಒಂದು PDF download ಆಗುತ್ತೆ. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಅದನ್ನು ಹೇಗೆ ಫಿಲ್ ಮಾಡಬೇಕು ಅಂತ ಅದ್ರ ಬಗ್ಗೆಯೂ ಕೂಡ ಒಂದು ಸಪ್ರೇಟಾದ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಸೊ ಇಲ್ಲಿ ಕೆಳಗಡೆ ಬಂದರೆ ನಿಮಗೆ ಸೊ ಮೊದಲನೇದಾಗಿ ಪ್ರತಿ ತಿಂಗಳು ಯಾರ್ಯಾರಿಗೆ ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅಂತ ನೋಡೋಣ. ಸೊ ಕ್ಯಾಟಗರಿ ಎ ಅಂದರೆ ಕ್ಯಾಟಗರಿ 1ನಲ್ಲಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಕ್ಲಾಸಸ್ ಓದ್ತಾ ಇರುವ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಕೂಡ ಹುಡುಗರಾಗಿದ್ದರೆ 500 ರೂಪಾಯಿ ಬರುತ್ತೆ, ಹುಡುಗಿರಿಗೆ 700 ರೂಪಾಯಿ ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಬರುತ್ತೆ. PUC first year ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ ಎಷ್ಟಾಗಿರಬೇಕಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಕೋಬೋದು. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಫಾರ್ ಕರ್ನಾಟಕ ಅಂತೇಳಿ ಕೊಟ್ಟಿದ್ದಾರಲ್ಲ. ಸೊ ಬಾಯ್ಸ್ 70% ಆಗಿರಬೇಕು, ಗರ್ಲ್ಸ್ಗೆ 65% ಆಗಿದ್ದರೆ ಸಾಕು. ಸೊ ಇನ್ನು ಅದರ ಕೆಳಗಡೆ ITI ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ITI ಕಾಲೇಜನ್ನು ಮಾಡಿದರೆ ಅವರಿಗೆ 500 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಪ್ರೈವೇಟ್ ITI college ಮಾಡಿದವರಿಗೆ 700 ರುಪೀಸ್ ಬರುತ್ತೆ. ಸೊ ಅಲ್ಲಿಯೂ ಕೂಡ ಬಾಯ್ಸ್ದು ಪರ್ಸೆಂಟೇಜ್ 45 ಆಗಿರಬೇಕು, ಗರ್ಲ್ಸ್ದು 35 ಆಗಿರಬೇಕು. ಸೊ ಇನ್ನು ಅದರ ಕೆಳಗಡೆ ಸೊ ಇನ್ನು graduate courses like BA, BCom, BSc, BFA, BCA, BBA, BBM, bachelor of business ಹುಡುಗಿರಾಗಿದ್ದರೆ 1400 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಅಂದರೆ 1400 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಹುಡುಗರಿಗೆ 1100 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಸೊ ಹುಡುಗರ ಪರ್ಸೆಂಟೇಜು 55 ಆಗಿರಬೇಕು, ಹುಡುಗಿರ ಪರ್ಸೆಂಟೇಜು 50 ಆಗಿರಬೇಕು. ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡ್ಕೋಬೇಕಾದ್ರೆ ನಿಮಗೆ ಮಿನಿಮಮ್ ಆಗಿ ಇಂತಿಷ್ಟು ಪರ್ಸೆಂಟೇಜ್ ಅಂತ ಬೇಕಾಗುತ್ತೆ. ಸೊ ಅದನ್ನು ಕೊಟ್ಟಿರ್ತಾರೆ ಅವರು. ಆದರೆ ಸೆಲೆಕ್ಷನ್ ಆಗಬೇಕಾದ್ರೆ ನಿಮ್ಮದು 80+ ಸ್ಕೋರ್ ಇರಬೇಕು. ನಿಮ್ಮದು ಎಲ್ಲ ಪ್ರೀವಿಯಸ್ ಇಯರ್ನಲ್ಲಿ 80+ ಸ್ಕೋರ್ ಇದ್ದಾಗ ಮಾತ್ರ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇನ್ನು ಅದರ ಕೆಳಗಡೆ ಪೋಸ್ಟ್ ಗ್ರ್ಯಾಜುಯೇಷನ್ ವಿದ್ಯಾರ್ಥಿಗಳಿಗೆ, ಸೊ ಅವರಿಗೆ ಹುಡುಗರಾಗಿದ್ದರೆ 1500 ಅಂದರೆ 1500 ಸ್ಕಾಲರ್ಶಿಪ್ ಬರುತ್ತೆ, ಹುಡುಗಿಯರಾಗಿದ್ದರೆ 1800 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಸೊ ಬಾಯ್ಸ್ದು ಪರ್ಸೆಂಟೇಜ್ 60% ಆಗಿರಬೇಕು, ಗರ್ಲ್ಸ್ದು 55% ಆಗಿರಬೇಕು. ಸೊ ಅದರ ಕೆಳಗಡೆ ಡಿಪ್ಲೊಮೊ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಾಯ್ಸ್ ಆಗಿದ್ದರೆ 1000 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ, ಹುಡುಗಿಯರಾಗಿದ್ದರೆ 1200 ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಬಾಯ್ಸ್ದು 55%ಗಿಂತ ಜಾಸ್ತಿ ಇರಬೇಕು, ಗರ್ಲ್ಸ್ದು 50% ಇರಬೇಕಾಗುತ್ತೆ. ಇನ್ನು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕೋರ್ಸಸ್ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹುಡುಗಿಯರಾಗಿದ್ದರೆ 2300, ಬಾಯ್ಸ್ ಆಗಿದ್ದರೆ 2000. ಫಾರ್ ಆಲ್ ಸ್ಟೇಟ್ ಅಂದ್ರೆ ಎಲ್ಲ ಸ್ಟೇಟ್ನಲ್ಲೂ ಯಾರೇ ಅಪ್ಲೈ ಮಾಡ್ತಿದ್ರು ಅವರಿಗೆ 65+ ಸ್ಕೋರ್ ಇರಬೇಕು, ಗರ್ಲ್ಸ್ ಆದರೆ 60+ ಇರಬೇಕು. ಸೊ ಇನ್ನು ಅದರ ಕೆಳಗಡೆ for students staying in hostels, ನೀವೇನಾದರೂ ಗೌರ್ಮೆಂಟ್ ಹಾಸ್ಟೆಲ್ನಲ್ಲಿ ಇದ್ದರೆ ಅಂಥವರು 1200 ಮತ್ತು 1800 ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟ್ ಪಡ್ಕೋಬೋದು. ಒಂದು ಫಾರ್ಮನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ನಿಮ್ಮ ಒಂದು ರೀಸೆಂಟಾಗಿ ತೆಗೆಸಿರುವ ಒಂದು ಫೋಟೋ ಮತ್ತು Aadhaar card, bank passbook, fee receipt, ನಿಮ್ಮ ಪ್ರಿವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್, ಕಾಸ್ಟ್ ಇನ್ಕಮ್ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಅಟ್ಯಾಚ್ ಮಾಡಿ ಪೋಸ್ಟ್ ಮುಖಾಂತರ ನೀವು ಪೋಸ್ಟ್ ಮುಖಾಂತರ ಕಳಿಸ್ಬೋದು. ನಿಮ್ಗೆ ಕೊನೆಯಲ್ಲಿ ಇಲ್ಲಿ ಅಡ್ರೆಸ್ ತೋರಿಸ್ತಿದ್ದೀನಿ ನೋಡಿ, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಅಂತೇಳಿ. ಈ ಒಂದು ಅಡ್ರೆಸ್ಸನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಒಂದು ಅಡ್ರೆಸ್ಸನ್ನು ನೋಟ್ ಡೌನ್ ಮಾಡಿಕೊಂಡು ಈ ಒಂದು ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಸೊ ಪೋಸ್ಟ್ ಚಾರ್ಜು 20 to 30 rupees ಆಗ್ಬೋದು. ಸೊ ಈ ಒಂದು ಅಪ್ಲಿಕೇಶನ್ ಹಾಕಿದರೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಜಾಸ್ತಿಯಾಗಿ ನಿಮ್ಮದು ಸ್ಕೋರ್ ಯಾರ್ಯಾರ್ದು ಹೈಯೆಸ್ಟ್ ಆಗಿರುತ್ತೆ, 90+, 80+ ಇಂಥವರು ಜಾಸ್ತಿಯಾಗಿ ಇದಕ್ಕೆ ಅಪ್ಲೈ ಮಾಡಿ ಆರಾಮಾಗಿ ನಿಮ್ಮದು ಸೆಲೆಕ್ಷನ್ ಆಗುತ್ತೆ. ಸೊ ಹಾಕಿದ ಪ್ರತಿಯೊಬ್ಬರಿಗೂ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅವರು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹೋದ ವರ್ಷ ಕಮ್ಮಿ ಪರ್ಸೆಂಟೇಜ್ ಇದ್ದವ್ರಿಗೂ ಕೂಡ ಬರ್ಬೋದು. ಆರಾಮಾಗಿನ ಇನ್ನೂ ಹತ್ತಾರು ಸ್ಕಾಲರ್ಶಿಪ್ಗಳಿದ್ದಾವೆ, ಅವನು ಕೂಡ ಇದೇ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಮಿನಿಮಮ್ ಆಗಿ ಇಲ್ಲಾಂದ್ರೂ 25,000 ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟ್ ಗ್ಯಾರಂಟಿಯಾಗಿ ನಿಮ್ಗೆ ಬರ್ತವೆ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.